So hello guys, welcome back to our YouTube channel Jeevitha Supreeth Vlogs. ಏನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ, ನಮ್ಮ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಯಾವುದಕ್ಕೆ ಅಂತಂದರೆ ನಮ್ಮದು ಸೀಮಂತಕ್ಕೆ. ಆಲ್ರೆಡಿ ಎಲ್ಲ ಎಷ್ಟೊಂದು ಶಾಪಿಂಗ್ ಆಗೋಗ್ಬಿಟ್ಟಿದೆ. ಇವ್ರದ್ದೊಬ್ರದ್ದು ಬಟ್ಟೆ ತಗೋಬೇಕಿತ್ತು, ಹಂಗೆ ಸ್ವಲ್ಪ ಏನೇನೋ ಪ್ರಿಪ್ರೇಷನ್ಸ್ ಎಲ್ಲ ಇತ್ತು, ಆಚೆ ಕಡೆ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಬರೋಕ್ಕೆ ಹೋಗ್ತಾ. ಓಕೆ, ಸೀಮಂತಕ್ಕಿಂತ ಮುಂಚೆ ಏನೇನು ಪ್ರಿಪ್ರೇಷನ್ ಮಾಡ್ಕೋತಿದ್ದೀವಿ ಅನ್ನೋದೇ. ಸೊ ಈಗ ನಾವು ಫಸ್ಟು ಬೆಳಗ್ಗೆ ತಿಂಡಿಗೆ ಅಂತ ದೀಪು ಹೋಟ್ಲಿಗೆ ಹೋಗ್ತಿದ್ದೀವಿ. ಮೈಸೂರಲ್ಲಿರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ದೀಪು ಹೋಟೆಲ್ ಯಾವುದು ಅಂತ. ಇನ್ ಕೇಸ್ ಗೊತ್ತಿಲ್ಲ ಅಂತಂದರೆ ತೋರಿಸ್ತೀವಿ. One of the famous best ಫುಡ್ಡಲ್ಲಿ ಸಿಗುತ್ತೆ ಬ್ರೇಕ್ಫಾಸ್ಟ್ ಐಟಮ್ಸು. ಸೊ ಯಾ, ಬನ್ನಿ ಹೋಗೋಣ.
ಇಲ್ವೇನೋ
ಸೊ ಗೈಸ್, ಇಲ್ಲಿದೆಯಲ್ಲ, ಇದು ಕುಕ್ರಳ್ಳಿ ಕೆರೆ. ಇದು ಕುಕ್ರಳ್ಳಿ ಕೆರೆದ ರೋಡು. ಈ ರೋಡ್ ಯಾರ್ಯಾರಿಗೆ ಇಷ್ಟ ಹೇಳಿ? ನಂಗೆ ಸಖತ್ ಇಷ್ಟ ಈ ರೋಡು. ಇಲ್ಲೇನೆ ದೀಪು ಹೋಟ್ಲ್ ಇರೋದು. ಅಲ್ಲಿ ಕುಕ್ರಳ್ಳಿ ಸಿಗ್ನಲ್ ಇದೆಯಲ್ಲ, ಇಲ್ಲೇ ರೈಟ್ ತಗೊಂಡ್ರೆ, ಬೋಗಾದಿ ಸೈಡಿಂದ ಬಂದಾಗ ರೈಟ್ ತಗೊಂಡ್ರೆ ದೀಪು ಹೋಟೆಲ್ ಇದೆ. ಅಯ್ಯಯ್ಯೋ, ದೀಪು ಇಲ್ಲ, ಇದೇ ರೋಡಲ್ಲಿ ದೀಪು ಹೋಟ್ಲ್ ಹಾಕೋದು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಸುಪ್ಪಿ ಇದೆ ಸಿಗ್ನಲ್ ತೆಗಿ.
ಅಂದರೆ ನಿನ್ನೆ ಮೇ ಬಿ ವಿಜಯದಶಮಿ ಆಗಿದ್ದಲ್ವಾ, ಸೊ ದಸರಾ ಅಂತ ಕ್ಲೋಸ್ ಮಾಡಿದ್ದಾರೆ. ಓಕೆ, ಈಗ ಬೇರೆ ಕಡೆ ಎಲ್ಲಾದರೂ ಟ್ರೈ ಮಾಡುವ.
ಎಲ್ಲಿ ಮೀನು ತಿನ್ಬಿಡೋಣ ಬೆಳಿ ಬೆಳಿಗ್ಗೆ.
ಫಾರಿನವ್ರಿಗೆಲ್ಲ ಇಲ್ಲೇ ಅಡ್ಡಾಡ್ತಾವ್ರೆ.
ಬೇಡ, ಇವ್ರು ಮಾತಾಡಿದ್ರೆ ಈಗಿನ ಜನ್ರೇಷನ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಏನಾದರೂ ಗೊತ್ತಾಗ್ಲಿಲ್ವಾ ತಗೋ ಫೋನು. ಇವಾಗ ಯಾವುದು ಚೆನ್ನಾಗಿ ತಿಂಡಿ ಸಿಗುತ್ತೆ ಅಂತ ಹುಡುಕ್ತಾ ಇದ್ದಾರೆ.
ಅಲ್ಲ, ನನಗೆ ಇವತ್ತು ಶುಕ್ರವಾರ ಕಟ್ಟಿಂಗ್ ಮಾಡಿಸ್ಕೊಳ್ಳಲ್ಲ, ನಾಳೆ ಮಾಡಿಸ್ಕೊತೀನಿ ಅಂತ ಅಂದ Supreeth.
ಸೊ ಹಾಂ,
ನೀವು ಅಪ್ಪಾಜಿ ನಾನು ನೋಡಕ್ ಬಂದಾಗಲೇ ಶುಕ್ರವಾರ ಮಾಡಿಸ್ಕೊಂಡು ಹರ್ಕೊಂಡು ಮಾಡಿಸ್ಕೊಳ್ಳ ಅಂತಂದೆ. ಇವು ಶುಕ್ರವಾರ ಕಣ, ಎಲ್ಲ ವಿಷಯಕ್ಕೂ ಗೂಗಲ್ ತೆಗಿತಿಲ್ಲ, ಕೇಳಿ ನೋಡೋಲ್ಲ ಅಂದೆ.
ಫ್ರೈಡೆ. ಹಾಂ,
ಆಯ್ತು ಬಿಡಿ,
ಕರೆಕ್ಟು. ಇಂಥದೆಲ್ಲ ಹೇಳುತ್ತಾ ನೋಡ್ಬೇಕು ಗೂಗಲ್, ಕಟಿಂಗ್ ಮಾಡಿಸ್ಕೋಬೋದಾ, ಇಂಡಿಯನ್ ಥಿಂಗ್ಸ್ ಅದನ್ನೆಲ್ಲ ಹೇಳುತ್ತಾ ಅಂತ ನೋಡ್ಬೇಕು.
ಯಾಕೆ ಅದು ರೀಸನ್ ಕೇಳೋದನ್ನ ಅಂತಂದೆ.
ಇಲ್ಲಿ ನೋಡಿ, ಕುಕ್ರಳ್ಳಿ ಕೆರೆ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ.
ಎಲ್ಲ ಫಿಶ್ ಅಂತ.
ಇಲ್ಲಿ ಫಿಶ್ ಚೆನ್ನಾಗಿ ಸಿಗುತ್ತೆ ಇಲ್ಲಿ ಕುಕ್ರಳ್ಳಿ ಹತ್ರ.
ಸೊ ಸೀಮಂತಕ್ಕೆ ನನ್ನ ಹಸ್ಬೆಂಡ್ದೊಂದು ಬಟ್ಟೆ ತೊಗೊಂಡಿರಲಿಲ್ಲ, ಆಮೇಲೆ ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಇತ್ತು ಅಂತ ಆಚೆ ಬಂದಿದ್ವಿ.
ಬೆಳಗ್ಗೆ ಬೇಗನೆ ಮನೆ ಬಿಟ್ಟಿದ್ರಿಂದ ನಾವು ಬ್ರೇಕ್ಫಾಸ್ಟ್ ಏನೂ ತಿನ್ಕೊಬರೋಕ್ಕಾಗಿರ್ಲಿಲ್ಲ. ಆಚೆನೇ ಏನಾದರೂ ಹೋಗ್ತಾ ತಿನ್ನೋಣ ಅಂತ ಬಂದಿದ್ವಿ. ದೀಪು ಹೋಟ್ಲಿಗೆ ಹೋಗೋಣ ಅಂದ್ಕೊಂಡ್ವಿ, ಆದರೆ ದೀಪು ಹೋಟ್ಲ್ ಕ್ಲೋಸ್ ಆಗಿತ್ತು. ಸೊ ಅದಕ್ಕೇ ಸರಸ್ವತಿಪುರಮಲ್ಲಿ ಲೊಕೇಟ್ ಆಗಿರೋ ಈ ಐಗಿರಿ ಕೆಫೆಗೆ ಬಂದಿದ್ವಿ. ಬಂದಂತಮ್ಮ ಟೆಂಪಲ್ ಆಪೋಸಿಟೇ ಇದೆ. ಇದು ಯಾವ ಥರ ಮಾಡಿದ್ದಾರೆ ಅಂದರೆ, ಈ ಬೆಂಗಳೂರಲ್ಲಿ ರಾಮೇಶ್ವರಂ ಕೆಫೆ ಇದೆಯಲ್ಲ, ಸೊ ಆ ಥೀಮಲ್ಲೇ ಮೈಸೂರಲ್ಲಿ Aigiri cafe ಮಾಡಿರೋದು. ಸೊ ನನಗೆ ಹಂಗನ್ನಿಸ್ತು. ಔಟ್ಲುಕ್ ಆಗಿರ್ಬೋದು ಅಥವಾ ಅಲ್ಲಿ ಸಿಗೋ ಫುಡ್ ಆಗಿರ್ಬೋದು ಎಲ್ಲನೂ ಆಲ್ಮೋಸ್ಟ್, ಯಾಕಂದರೆ ನಾನು ಟ್ರೈ ಮಾಡಿದ್ದೀನಿ ರಾಮೇಶ್ವರಂ ಕೆಫೆಯಲ್ಲಿ, ಅಲ್ಲೂ ಹಿಂಗೆ ಇರುತ್ತೆ. ಸೊ ಸೇಮ್ ಅದೇ ಥರ ಇದೆ ಅಂತ ನನಗೂ ಅನ್ನಿಸ್ತು. ಸೊ ನಾವಿಲ್ಲಿ ಉದ್ದಿನವಡೆ ತೊಗೊಂಡಿದ್ವಿ, ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ. ಚಟ್ನಿ ನಂಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಗೀ ಪುಡಿ ಇಡ್ಲಿ ತೊಗೊಂಡ್ವಿ, ಸೇಮ್ ರಾಮೇಶ್ವರಮಲ್ಲೂ ಸಿಗುತ್ತೆ. ಸೊ ಇಲ್ಲೂ ತೊಗೊಂಡ್ವಿ, ಅದು ಅಷ್ಟೇ ಚೆನ್ನಾಗಿತ್ತು. ಅದೇ ಸೇಮ್ ರಾಮೇಶ್ವರಂ, ನಿಮ್ಗೆ ಯಾರಿಗಾದ್ರೂ ರಾಮೇಶ್ವರಂಗೆ ಹೋಗೋಕ್ಕಾಗಲ್ಲ ಅಂತ ಅಂದರೆ ಮೈಸೂರಲ್ಲಿರೋರು ನೀವು ಐಗಿರಿಗೆ ಬರ್ಬೋದು. ನನಗೇನು ಅಷ್ಟೊಂದು ಡಿಫ್ರೆನ್ಸ್ ಅಂತ ಅನ್ನಿಸ್ಲೇ ಇಲ್ಲ. ಬಟ್ ಏನು ಒಂದು ಡಿಫ್ರೆಂಟ್ ಅಂತ ಅಂದರೆ ಇಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಮಾಡಿದ್ದಾರೆ. ಸೊ ಮೇಲ್ಗಡೆ ಹೋದರೆ ಮೇಲೆ ಕುತ್ಕೊಳ್ಳೋಕೆ ಜಾಗ ಇದೆ, ಬಟ್ ನಾವು ಹೋಗ್ಲಿಲ್ಲ, ಯಾಕಂದರೆ ಸುಮ್ಮನೆ ಏನಕ್ಕೆ ಮೇಲೆ ಹೋಗೋದು ಬರೋದು. ಆಮೇಲೆ ಮೇಲೆ ಹೋದ್ರೂ ತುಂಬ ಹೊತ್ತು ವೆಯ್ಟ್ ಮಾಡಬೇಕಿತ್ತು, ಯಾಕಂದರೆ ಆಲ್ರೆಡಿ ಫುಲ್ ಇತ್ತು ಅಂತ. ಸೊ ಕೆಳಗಡೆನೆ ಇದು ಫಾಸ್ಟ್ ಫುಡ್ ಥರ, ಸೊ ಅಲ್ಲೇ ನಿಂತ್ಕೊಂಡು ತಿನ್ಕೊಂಡು ಹೋಗೋ ಥರ. ಸೈಡ್ ಸೈಡಲ್ಲಿ ಬೆಂಚಸ್ ಎಲ್ಲ ಹಾಕಿದ್ರು, ಆಚೆನೂ ಅಷ್ಟೇ. ಆಮೇಲೆ ನಿಂತ್ಕೊಂಡು ಇಟ್ಕೊಳ್ಳೋಕ್ಕೆ ಪ್ಲೇಟು ಅದೆಲ್ಲ ಈ ಥರ ಟೇಬಲ್ ಥರ ಎಲ್ಲ ಮಾಡಿದ್ರು. ಸೊ ಅದಾದಮೇಲೆ ನಾವು ಮಸಾಲೆ ದೋಸೆ ತೊಗೊಂಡ್ವಿ, ಗೀ ಮಸಾಲೆ ದೋಸೆ. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ. ನನ್ನ ಹಸ್ಬೆಂಡು ಎಲ್ಲೋದ್ರೂ <laughs> ಬಿಸಿಬೇಳೆ ಭಾತ್ ಅದನ್ನೇ ತೊಗೊಳ್ಳೋದು, ಹೆಲ್ದಿ ಅಂತ. ಬಟ್ ಅದಕ್ಕೂ ತುಪ್ಪ ತುಂಬ ಕೊಟ್ಟಿದ್ರು, ಅದೂ ಟೇಸ್ಟ್ ಚೆನ್ನಾಗಿತ್ತು. ಸೊ ಲಾಸ್ಟ್ಗೆ ಒಂದು ಒಳ್ಳೆ ಫಿಲ್ಟ್ರ್ ಕಾಫಿನ ಕುಡಿದ್ಬಿಟ್ಟು ಎಂಡ್ ಮಾಡಿದ್ವಿ. ಸೊ ಓವರ್ ಆಲ್ ಇಲ್ಲಿದು ಫುಡ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ನೀವು ಏನಾದರೂ ಮೈಸೂರಲ್ಲಿ ಇರೋರಾದರೆ ಈ ಒಂದು ಐಗಿರಿ ಕೆಫೆನ ಒಂದ್ಸತಿ ಟ್ರೈ ಮಾಡಿ, ವಿಸಿಟ್ ಮಾಡಿ, ಚೆನ್ನಾಗಿತ್ತು. ಅದಾದಮೇಲೆ ಅದ್ರ ಆಪೋಸಿಟಲ್ಲೇ ಸೇಲ್ ಹಾಕಿದ್ರು, ಇದು ಯಾವುದೋ ಸೇಲ್ ಅಂತ. ಅಲ್ಲಿಗೂ ಹೋದ್ವಿ, ವಿಸಿಟ್ ಮಾಡಿದ್ವಿ, ಸುಮ್ಮನೆ ನೋಡೋಣ ಏನಿತ್ತು ಸೇಲು ಅಂತ. ಬಟ್ ಹಾನೆಸ್ಟಾಗಿ ಏನೂ ಅಷ್ಟು ಇಷ್ಟ ಆಗಲಿಲ್ಲ. ನನ್ನ ಹಸ್ಬೆಂಡ್ ಮಾತ್ರ ಅವ್ರದ್ದು ಒಂದೆರಡು ಪ್ಯಾಂಟ್ ಏನೋ ತೊಗೊಂಡ್ರು, ಅವ್ರದ್ದೇನು ಕೆಜಿ ಲೆಕ್ಕ ಆ ಥರ ಏನೂ ಇರಲಿಲ್ಲ.
FBB ಮತ್ತು DJC ಎಲ್ಲ ಕಡಿಮೆ.
Okay, let's go. Aigiri ಮುಗಿಸ್ಕೊಂಡು ಇಲ್ಲೊಂದು ಅರೋಮ ಆಗಿದೆ, ಈಗ ಬೇರೆ ಕಡೆ ಹೋಗ್ತಿದೀವಿ.
ಕಟ್ಟಿಂಗಾ?
ಅಲ್ಲ, ಇದು ನಿಮ್ಮ ಬಟ್ಟೆ.
ಸೊ ತಿಂಡಿ ಎಲ್ಲ ಆದಮೇಲೆ ಹಂಗೆ ನನ್ನ ಹಸ್ಬೆಂಡ್ದು ಸ್ವಲ್ಪ ಬಟ್ಟೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದ್ರದ್ದು ನಾನು ಅಷ್ಟು ವಿಡಿಯೋ ತಕ್ಕೊಳಕ್ಕಾಗಿಲ್ಲ, ರಾಮರಾಜಗೆ ಹೋಗಿ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು ನಂಗೂ. ಸೊ ಬಟ್ಟೆ ತೊಗೊಂಡು ಬಂದ್ವಿ Glance ಗೆ. ಸೊ ಇಲ್ಲಿ ಐಬ್ರೋಸ್ ಮತ್ತು ವ್ಯಾಕ್ಸ್ ಮಾಡ್ಸೋಣ ಅಂತ. ಸೊ ಅವ್ರು ಹೇಳ್ತಿದ್ರು ನಿಮ್ಮ ಸ್ಕಿನ್ ಆಗಲೇ ಸೆನ್ಸಿಟಿವ್ ಆಗ್ತಿದೆ ಅಂತ. ಸೊ ಪ್ರೆಗ್ನೆನ್ಸಿಯಲ್ಲಿ ಹಂಗೆ ಸ್ವಲ್ಪ ಸ್ಕಿನ್ ಎಲ್ಲ ಸೆನ್ಸಿಟಿವ್ ಆಗ್ತಿರುತ್ತೆ. ಸೊ ನೀವು ಯಾರಾದರೂ ವ್ಯಾಕ್ಸ್ ಅಥವಾ ಐಬ್ರೋಸ್ ಮಾಡ್ಸಂಗಿದ್ರೆ ಸ್ವಲ್ಪ ನೋಡ್ಕೊಂಡು ಮಾಡಿಸಿ, ಯಾಕಂದರೆ ಅದೇ ಈ ಟೈಮಲ್ಲಿ ಸ್ಕಿನ್ ಸೆನ್ಸಿಟಿವ್ ಆಗುತ್ತೆ. ಅಲ್ಲಿ ವ್ಯಾಕ್ಸ್ ಮಾಡೋರು ಅದೇ ಹೇಳ್ತಾ ಇದ್ರು.
ಸೊ ಗೈಸ್, ಈಗ ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಆಯಿತು. ನಂದು ಹಸ್ಬೆಂಡ್ದು ರಾಮರಾಜ್ಗೆಲ್ಲ ಹೋಗಿ ಬಂದು ಈಗ ಎಳ್ನೀರು ಕುಡಿತಾ ಇದ್ದೀವಿ. ಅಮ್ಮನೂ ಎಳ್ನೀರು ಕುಡಿತಾ ಇದ್ದಾರೆ. ಓಕೆ, ಫುಲ್ಲು ಬಿಸಿಲಿಗೆ ಹೈಡ್ರೇಷನ್ ಬೇಕು.
ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ಆಮೇಲೆ ಅಕ್ಕ ಅವರೆಲ್ಲ ಬಂದಿದ್ರು ಮನೆಗೆ. ಸೊ ಅಪ್ಪು ಬೇಬಿ ನೋಡಿ ಇಬ್ರು ಅವ್ರನ್ನ welcome ಮಾಡಕ್ಕೆ ಹೋಗ್ತಾ ಇದ್ದಾರೆ, ಅವರೇ welcome ಮಾಡ್ತಿದ್ದಾರೆ.
ಹಲೋ, ಹಾಯ್, ಏ ಬೇಬಿ, ಇದ್ರೊಳಗಡೆ ಏನ್ ಚಕ್ಲಿ ಎಲ್ಲ ತಂದಿದೆ ಇದ್ರೊಳಗಡೆ? ಓ ಹಾಯ್, ಇನ್ನ ಬಂದಿಲ್ಲ ಸ್ವಲ್ಪ.
ನಾನು ಹಿಂದಿನ ದಿನ ಇಲ್ಲಿ ಆರೆಂಜ್ ಕೇಕ್ ಮಾಡಿದ್ದೆ, ಪ್ಲೈನ್ ಕೇಕು. ಇದನ್ನ ಫಸ್ಟೇ ನಾನು ಟ್ರೈ ಮಾಡಿದ್ದೆ. ಇದ್ರ ರೆಸಿಪಿನ ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಯಾವಾಗಾದರೂ ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನ ಇಲ್ಲೆಲ್ರಿಗೂ ಕೊಟ್ಬಿಟ್ಟು Review ಕೇಳ್ತಿದ್ದೆ, ಹೇಗಿದೆ ಟೇಸ್ಟ್ ನೋಡ್ಬಿಟ್ಟು ಹೇಳಿ ಅಂತ.
ಅವ್ರಿಗೆ ಬಾಯೇ ಬರ್ತಾ ಹೇಳಕ್ಕೆ.
ಹಿಂಗೆಲ್ಲ ಹಾಕಿದ್ರೆ ವಿಡಿಯೋದಲ್ಲಿ ಏನ್ ಅನ್ಕೊಳ್ಳಲ್ಲ, ಚೆನ್ನಾಗಿಲ್ವೇನೋ ಅನ್ಕೋತಾರೆ.
ಏ ಚೆನ್ನಾಗಿದೆ, ನಿಜ ಚೆನ್ನಾಗಿದೆ. ನಾನು ಅದಕ್ಕೆ ಇಲ್ಲಿ ಫುಲ್ ಇಟ್ಕೊಂಡಿದ್ದೀನಿ.
ನಾನು ಮಾಡಿರೋ ಕೇಕ್
ಎಲ್ಲ ದೊಡ್ಡ ದೊಡ್ಡ ಪೀಸ್ ಅವೆ.
ದೊಡ್ಡ ಟಿನ್ನು
ಎಲ್ರಿಗೂ ಒಂದೊಂದು ಕೊಟ್ಟು ಲಾಸ್ಟಿಗೆ ನಾನೇ ಇಟ್ಕೊಳ್ಳೋಣ, ಚೆನ್ನಾಗಿದೆ ಅಂತ ನಾನೇ ಇಟ್ಕೊಂಡು ಹಂಚ್ತಾ ಇದ್ದೀನಿ.
ಅಮ್ಮಂಗೆ ಫೇವ್ರೇಟು. ನಾನು ತಿಂದೆ.
ಅಪ್ಪು
ಏನು ತಿಂದೆ? ಏನು ತಿನ್ಕೊಬಂದ್ರಿ ಟ್ರೈನಲ್ಲಿ?
ಚಿಪ್ಸು ಇನ್ನೊಂದು ಸ್ವಲ್ಪ ಚಿಪ್ಸು ಇವರೇ ಕೊಡ್ಸಿದ್ದು ಚಿಪ್ಸು.
ಈಗ ಊಟ ಮಾಡಬೇಕು. ಹಾಂ, ಟೇಸ್ಟ್ ಮಾಡಿ. ಕೆಳಗಡೆ ಒಂಚೂರು ರೋಸ್ಟ್ ಆಗಿಬಿಟ್ಟಿದೆ, ಅದನ್ನ ಇಗ್ನೋರ್ ಮಾಡಿ.
ರೋಸ್ಟ್ ಆಗಿಲ್ಲ ಅದು, ಎಕ್ಸ್ಟ್ರಾ ಟಚಿಂಗ್ ಕೊಡ್ತಾರೆ.
ಚೆನ್ನಾಗೈತಾ? ಅಕ್ಷಯಕ್ಕ ತಿಂದವ್ರೆ ಫಸ್ಟೇ. ಏನು ಟೇಸ್ಟ್ ಇದೆಯಾ? ಚೇಂಜ್ ಆಗಿದೆಯಾ?
ಸ್ವಲ್ಪ ಚೇಂಜ್ ಆಗಿದೆ.
ಏನು ಚೇಂಜ್ ಆಗಿದೆ ಇವತ್ತೇನು ಚೇಂಜ್ ಆಗಿದೆ?
ಅವತ್ತಿಂದ ಬೇರೆ ಟೇಸ್ಟ್ ಇತ್ತು, ಅದೇ ಗೊತ್ತಾಗ್ತಿಲ್ಲ.
ಯಾವ್ದು ಜಾಸ್ತಿ ಚೆನ್ನಾಗಿತ್ತು, ಅದಾ ಇದಾ? ಹೌದಾ, ಹಂಗೆ ಮಾಡಿದ್ನಲ್ಲ.
ಹೌದಾ? ನಂಗೆ ಅದು ಅನ್ನಿಸ್ತು.
ಇದ್ರಲ್ಲಿ ಆರೆಂಜ್ ಫ್ಲೇವರ್ ಜಾಸ್ತಿ ಬರ್ತಿದೆ.
ಮತ್ತೆ ಮೊಟ್ಟೆ ಬೇರೆ ಇದು.
ಹಾ, ಅದು ಮೊಟ್ಟೆದೆ.
ಅಲ್ಲ ಅಲ್ಲ, ಅದು ಕೋಳಿ ಮೊಟ್ಟೆ, ಇದು ಬಾತುಕೋಳಿದು. ನಿಜ ಬಾತುಕೋಳಿದು.
ಹೊರಗಡೆ ತೆಗಿಯಕ್ ನೋಡ್ತಿದ್ದಾಳೆ. ಮೊಟ್ಟೆ ಯಾವ್ದಾದ್ರೇನು ಅಲ್ವಾ?
ಅಪ್ಪುದು ಮೊಟ್ಟೆ.